ನಮ್ಮ ಒಂದು ಪೌರ ಕಾರ್ಮಿಕರ ಒಂದು ಇವತ್ತಿನ ಬಹಳ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಇಲ್ಲಿ ಒಂಥರ ಸಂತೋಷನೂ ಇದೆ, ಒಂಥರ ದುಃಖನೂ ಇದೆ. ಏಕೆ ಅಂತ ಹೇಳಿದ್ರೆ, ನಾವು ಹೇಳೋದು ಈಗ ಪರ್ಮನೆಂಟ್ ಅವ್ರಿಗೆ ದುಡ್ಡು ಕೊಟ್ಟಿದ್ದಾರೆ, ಸಂತೋಷ. ಯಾಕೆ ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಒಂದು ನಗರಸಭೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಎಲ್ಲ ಒಂದೇ ತಾಯಿ ಮಕ್ಕಳು ನಾವು. ಕಂಪ್ಲೀಟ್ ಮುನ್ನೂರ ಅರವತ್ತೈದು ದಿನಗಳು ಕೂಡ ನಾನು ಇವರು ಇದು ಕೆಲಸ ಮಾಡ್ತಾರೆ. ಅದಕ್ಕಾಗಿನೇ ಮುನ್ನೂರ ಅರವತ್ನಾಲ್ಕನೇ ದಿನ ಒಂದು ದಿನ ನಾನು ವೇದಿಕೆಗೆ ಹೋಗೋದಿನ. ಏನ್ ಕಾರಣ ಅಂತ ಹೇಳಿದ್ರೆ ಇದು ಒಂದಕ್ಕೇನೆ. ಮಿಕ್ಕದರ ಬೆಳಿಗ್ಗೆ ನಾನು ಕೆಲವು ಸಂಬಂಧಪಟ್ಟವ್ರಿಗೆ ನಾನೇ ಫೋನ್ ಮಾಡಿ ಹೇಳಿದ್ದೀನಿ. ಕಾಯಿ ಮರ ಕೊಟ್ಟಿದ್ದಾರೆ, ಬಹಳ ಸಂತೋಷ. ಟೆಂಪ್ರವರಿಗೆ ಯಾವ ರೀತಿ ಮಾಡಬೇಕು ನೀವು ಬರ್ರಿ, ನಾನು ಹೇಳ್ತೀನಿ, ಆ ರೀತಿ ಮಾಡಿ ಅವ್ರಿಗೂ ಒಂದು ಸಮಾಧಾನ ಪಡಿಸೋಣ ಅಂತ ಹೇಳಿದ್ರೆ ಅದು ಆಗ್ಲಿಲ್ಲ. ಇಲ್ಲಿ ಸುಮ್ಮನೆ ನಾವು ಯಾವುದೋ ಈ ಈ ಹಿಂದಿಂದೆಲ್ಲ ಎತ್ಕೊಂಡು ನಾವು ಅವ್ರಿಗೆ ನಾವು ಬೇಜಾರು ಮಾಡೋದು ತಪ್ಪಾಗುತ್ತೆ. ಖಂಡಿತವಾಗ್ಲೂ ಕೂಡ ನಗರಸಭೆಗೆ ಯಾರು ಸಂಬಂಧಪಟ್ಟಿದ್ದಾರೆ, ಅಧ್ಯಕ್ಷ ಆಗ್ಬೋದು, ಉಪಾಧ್ಯಕ್ಷ ಆಗ್ಬೋದು, ಸದಸ್ಯರಾಗ್ಬೋದು. ಇನ್ನ ಎಷ್ಟು ಜನ ಇರೋದಿಲ್ಲ ಫಂಡು? ಎ- ಜನ? ನೂರ ಮೂವತ್ತೈದು ಜನಕ್ಕೆ ಅವ್ರಿಗೆ ಕೊಡಬೇಕಾಗಿರೋದು ನಮ್ಮ ನಗರಸಭೆಯಿಂದ ಕೊಟ್ಟಿಲ್ಲ. ಅದು ಅವ್ರು ಕೇಳಿದ್ರಾಗನ ಆಂತರಿಕ ಪ್ರಾಬ್ಲಮ್ ಅಂತಾರೆ. ಅದನ್ನ ಆಂತರಿಕ ಪ್ರಾಬ್ಲಮ್ ಹಿಂದೆ ಇರ್ತಕ್ಕಂಥ ನಡ್ಸ್ಕೊಂಡ್ ಬಂದಿರತಕ್ಕಂಥ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಅದನ್ನೆಲ್ಲ ನಡ್ಸ್ಕೊಂಡ್ ಬಂದಿದ್ದಾರೆ. ದಯವಿಟ್ಟು ಈಗ ಒನ್ ಅವರ್ ಅಲ್ಲಿ ಅವ್ರಿಗೆ ಸೇರ್ಬೇಕಾದ್ರೆ ಸೇರಿದ್ರಾಗನ ನಾವು ವೇದಿಕೆ ಹತ್ತೀವಿ ನಾವು. ಅದು ಬಿಟ್ಟು ಬೇರೆ ಎಲ್ಲ ಏ, ಇಲ್ಲಿ ಕೇಳಿ, ನಾನು ಇಲ್ಲಿ ನೋಡಿ, ಅವರು ಚಪ್ಪಾಳಿ ಚೀಟಿ ಹೊಡೆದ್ರು, ಅದು ಅವ್ರ ಖುಷಿ. ನನಗೆ ನನ್ಗೆ ಇಷ್ಟ ಇಲ್ಲ ಅದು. ಅವ್ರಿಗೆ ನಾನು ಬೆಳಗ್ಗೆ ಹೇಳಿದ್ದೀನಿ, ನಾನು ಈ ರೀತಿ ಮಾಡ್ರಪ್ಪ, ತಾರತಮ್ಯ ಬೇಡ ಅಂತ ನಾನು ಕರೆದು ಹೇಳಿದ್ದೀನಿ ನಾನು. ಅದು ಕೂಡ ಸ್ಪಂದನೆ ಮಾಡಿಲ್ಲ. ಏನಪ್ಪಾ ಅಂದ್ರೆ ಅನುಭವದ ಕೊರತೆ. ಅನುಭವ ನಾವ್ ಹೇಳ್ಕೊಡ್ತೀವಿ ನಾವು ಪ್ರಾಮಾಣಿಕವಾಗಿ, ಇದನ್ನ ಮಾಡ್ಬೇಕು ಅಂತ ಹೇಳಿ ನಾನು ಎರಡು ಮಾತನ್ನು ಹೇಳ್ತೀನಿ. ಅದು ಈಗ ಯಾರು ಸಂಬಂಧಪಟ್ಟವ್ರು ಅನೌನ್ಸ್ ಮಾಡಲಿ, ನಾವು ಮುಂದೆ ಏನ್ ಮಾಡ್ಬೇಕು ಅಂತೇಳಿ ನಾವು ಹೇಳ್ತೀವಿ. ಜೈ ಜೈ ಕರ್ನಾಟಕ, ಜೈ ನಗರಸಭೆ.